ಮೋದಿಗೋಸ್ಕರ ಹತ್ತು ನಿಮಿಷ ಖುದ್ದಾಗಿ ಪುಟಿನೇ ಕಾದಿದ್ರು. ಇಷ್ಟಾಗಿ ಏನಾಗಿದೆ ಅಂದರೆ, ಎಸ್ ಸಿ ಒಗೆ ಪಿ ಎಂ ಮೋದಿ ಅವರು ಹೋಗಿದ್ದು ಹಳೆ ವಿಡಿಯೋದಲ್ಲಿ ಹೇಳಿದ್ದೆ ಅಲ್ಲ, ಅಲ್ಲಿ ಈ ಪಾಕಿಗಳು ಜೋಕರಾದ ವಿಷಯ ಬಿಟ್ಟರೆ ಮೋದಿ ಮತ್ತು ಪುಟಿನ್ ಅವರ ದೋಸ್ತಿನೇ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ವೈರಲ್ ಆಗ್ತಾ ಇರೋದು. ಇಷ್ಟಾಗಿ ಏನಾಗಿದೆ ಅಂತ ಅಂದರೆ, ಖುದ್ದಾಗಿ ಪುಟಿನ್ ಅವರೇ ಈ ಮೀಟಿಂಗ್ ನಂತರ ಮೋದಿ ಅವ್ರ ಜೊತೆ ಮಾತಾಡ್ಕೊಂಡು ಹೋಗ್ಬೋದಲ್ಲ ಅಂತ ಹತ್ತು ನಿಮಿಷಗಳ ಕಾಲ ಕಾಯ್ದು ಮೋದಿ ಅವರು ಬಂದ ನಂತರ ಅವ್ರ ಜೊತೆ ಹೋಗಿದ್ದಾರೆ. ಅದು ಅಲ್ಲದೆ ದ್ವಿಪಕ್ಷೀಯ ಮಾತುಕತೆ ಇರುತ್ತಲ್ಲ, ಅಂದರೆ ಈಗ ಎರಡು ದೇಶಗಳ ಅಭಿವೃದ್ಧಿ ಮತ್ತು ಹೊಂದಾಣಿಕೆ ಬಗ್ಗೆ ಮಾತಾಡೋದು. ಹಾಗೆ ಭಾರತ ಮತ್ತು ರಷ್ಯಾ ದ್ವಿಪಕ್ಷೀಯ ಮಾತುಕತೆಗೆ ಹೋಗಬೇಕಾದ್ರೂ ಪುಟಿನ್ ಅವರೇ ಖುದ್ದಾಗಿ ಮೋದಿ ಅವ್ರ ಜೊತೆ ರಿಕ್ವೆಸ್ಟ್ ಮಾಡಿದ್ರು, ಅಂದ್ರೆ ನಿಮ್ಮ ಜೊತೆ ಹೋಗಬೇಕು ಅಂತ. ಇಲ್ಲಿ ಸೆಕ್ಯೂರಿಟಿ ಪ್ರೋಟೋಕಾಲ್ ಅನ್ನು ಮುರಿದು ಪುಟಿನ್ ಮತ್ತು ಮೋದಿಜಿ ಅವರು ಒಂದೇ ಕಾರಲ್ಲಿ ಹೋದರು. ಇದು ಟ್ರಂಪ್ಗೆ ಬರ್ನಾಲ್ ಮೂಮೆಂಟ್ ಅಂತ ಹೇಳ್ಬೋದು. ಹೀಗೆ ಈ ಸಮ್ಮಿಟ್ ಪೂರ್ತಿಯಲ್ಲಿ ಮೋದಿ ಪುಟಿನ್ ಅವರ ಜೊತೆ ಆಗಿರೋದು, ಕೈ ಕೈ ಹಿಡ್ಕೊಂಡು ನಡೀತಾ ಇರೋದು ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಫೇಮಸ್ ಆಗಿದ್ದು, ಹಾಗೆ ಇದ್ರ ಬಗ್ಗೆ ನಮ್ಮ ವಿದೇಶಾಂಗ ಸಚಿವಾಲಯ ಕೂಡ ಮಾಹಿತಿ ಕೊಟ್ಟಿದ್ದು, ಮತ್ತು ಭಾರತದ ಪ್ರಧಾನಿಗಳು ಮತ್ತು ರಷ್ಯಾದ ಅಧ್ಯಕ್ಷರು ಪರಸ್ಪರ ಸಹಯೋಗ ಮತ್ತು ಶಾಂತಿ ಜಾಗತಿಕ ವಿಷಯಗಳ ಬಗ್ಗೆ ಚರ್ಚೆ ಮಾಡಿದ್ದು, ಉಕ್ರೇನ್ ಮತ್ತು ರಷ್ಯಾದ ಯುದ್ಧ ನಿಲ್ಲಿಸುವ ಬಗ್ಗೆನೂ ಮಾತಾಡಿದ್ದಾರೆ ಅಂತ. ಹಾಗೆ ಈ ವರ್ಷದ ಡಿಸೆಂಬರ್ನಲ್ಲಿ ನಡೆಯುವ ಇಪ್ಪತ್ತ್ಮೂರನೇ ಭಾರತ ಮತ್ತು ರಷ್ಯಾದ ವಾರ್ಷಿಕ ಶೃಂಗಸಭೆಗೆ ಪ್ರಧಾನಿಯವರೇ ಪುಟಿನ್ ಅವರಿಗೆ ಆಹ್ವಾನ ನೀಡಿದ್ದಾರೆ ಅಂತ ಖಚಿತಪಡಿಸಿದೆ. ಇದೇ ಸಮಯದಲ್ಲಿ ಅಮೆರಿಕದ ರಾಯಭಾರಿ ಕಚೇರಿ ಕೂಡ ಇಪ್ಪತ್ತೊಂದನೇ ಶತಮಾನದಲ್ಲಿ ಭಾರತ ಮತ್ತು ಅಮೆರಿಕದ ಸಂಬಂಧ ಯಾವಾಗಿಂತಲೂ ತುಂಬಾ ಗಟ್ಟಿಯಾಗಿದೆ, ಇನ್ನೊಂದು ತಿಂಗಳಲ್ಲಿ ಭಾರತ ಮತ್ತು ಅಮೆರಿಕದ ಸಂಬಂಧ ಬಲಪಡಿಸುವ ಬಗ್ಗೆ ಕ್ರಮ ತಗೊಳ್ತೀವಿ ಅಂತ ಹೇಳಿದ್ದಾರೆ. ಭಾರತ ಚೀನಾಗೆ ಭೇಟಿ ಕೊಟ್ಟ ಬೆನ್ನಲ್ಲೇ ಅಮೆರಿಕದ ಅಧ್ಯಕ್ಷ ಟ್ರಂಪ್ ಬೆಂಕಿಗಳಿದ್ದಾರೆ. ಭಾರತದ ಜೊತೆ ನಾವು ಕಮ್ಮಿ ವ್ಯಾಪಾರ ಮಾಡ್ತೀವಿ ಅಂತ ಎಷ್ಟೋ ಜನ ತಿಳ್ಕೊಂಡಿದ್ದಾರೆ, ಆದರೆ ಭಾರತ ನಮ್ಮ ಜೊತೆ ಒನ್ ಸೈಡ್ ಆಗಿ ವ್ಯಾಪಾರ ಮಾಡ್ತಿದೆ. ದೇಶದಲ್ಲಿ ನಮ್ಮ ವಸ್ತುಗಳಿಗೆ ತುಂಬಾ ಟ್ಯಾಕ್ಸ್ ಹಾಕ್ತಿದ್ದಾರೆ, ಇದರಿಂದ ನಮ್ಮ ವಸ್ತುಗಳು ಅಲ್ಲಿ ಕಾಂಪಿಟೇಷನ್ ಮಾಡೋಕೆ ಆಗ್ತಾ ಇಲ್ಲ, ಅದಕ್ಕೆ ನಾವು ಭಾರತದ ಮೇಲೆ ಹೆಚ್ಚುವರಿ ಟ್ಯಾರಿಫ್ ಹಾಕಿರೋದು. ಈಗ ಭಾರತ ಕೂಡ ನಮಗೆ ಜೀರೋ ಪರ್ಸೆಂಟ್ ಟ್ಯಾರಿಫ್ ಆಫರ್ ಕೊಟ್ಟಿದೆ, ಆದರೆ ಅವರು ಟೈಮ್ ಮೀರಿದೆ, ಈಗ ಅವ್ರಿಗೆ ಚಾನ್ಸ್ ಇಲ್ಲ ಅಂತೆಲ್ಲ ಹೇಳಿದ್ದಾರೆ. ಆದರೆ ಹೇಳಿರೋದಂದ್ರೆ ಭಾರತ ಖಂಡಿತವಾಗಿ ಜೀರೋ ಪರ್ಸೆಂಟ್ ಕೊಡೋಕೆ ಸಾಧ್ಯನೇ ಇಲ್ಲ. ಆದರೆ ಟ್ರಂಪ್ ಹೇಳೋ ಯಾವ ಮಾತು ನಾವು ಸೀರಿಯಸ್ ಆಗಿ ತಗೊಳ್ಳೋ ಹಾಗೇನೇ ಇಲ್ಲ. ಕೆಲವು ತಿಂಗಳಿಂದಲೇ my dear friend Modi, I love Hindu ಅಂತ ಹೇಳ್ತಾ ಇದ್ದವನು ಈಗ ಟ್ಯಾರಿಫ್ ಮೇಲೆ ಟ್ಯಾರಿಫ್ ಆಗಿ ನಮಗೆ ಶತ್ರು ಥರ ಆಡ್ತಾ ಇದ್ದಾನೆ. ಈಗ ಕೆಲವು ಜನರು ಅನ್ಬೋದು, ಅಂದರೆ ಭಾರತ ರಷ್ಯಾದಿಂದ ಯಾಕೆ ಆಯಿಲ್ ತಗೋಬೇಕು, ಅಮೆರಿಕ ಜೊತೆ ಯಾಕೆ ಶತ್ರುತ್ವ ಕಟ್ಕೋಬೇಕು, ಬೇರೆ ಕಡೆಯಿಂದ ತಗೋದಲ್ಲ ಅಂತ. ರಷ್ಯಾ ನಮಗೆ ತುಂಬ ಕಮ್ಮಿ ಬೆಲೆಯಲ್ಲಿ ಕ್ರೂಡ್ ಆಯಿಲ್ ಕೊಡ್ತಾ, ಬೇರೆ ದೇಶ ಬೇರೆ ಯಾವ ದೇಶಗಳು ಕೊಡೋದಿಲ್ಲ. ಅದೇ ಕಾರಣಕ್ಕೆ ಈಗ ನಮ್ಮ ದೇಶದಲ್ಲಿ ಪೆಟ್ರೋಲ್ ಬೆಲೆ ಸ್ಥಿರವಾಗಿರೋದು. ಅಷ್ಟೇ ಅಲ್ಲದೆ ನಮಗೆ ಹಿಂದಿನಿಂದಲೂ ಒಂದು ಫ್ರೆಂಡ್ ಆಗಿರೋದು ರಷ್ಯಾ ಮಾತ್ರ. ಅಮೆರಿಕ ಕಾರ್ಗಿಲ್ ಯುದ್ಧದ ಟೈಮಲ್ಲಿ ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡಿತ್ತು, ಆದರೆ ರಷ್ಯಾ ನಮ್ಮ ಹಿಂದೆ ನಿಂತಿತ್ತು. ಅಂತ ಒಂದು ಟ್ರಸ್ಟ್ ವರ್ತಿ ಆಗಿರೋ ದೇಶವನ್ನು ನಾವು ಈ ಸಮಯದಲ್ಲಿ ಬಿಡೋಕ್ಕಾಗಲ್ಲ. ಇಷ್ಟ ಇವತ್ತಿನ ವಿಡಿಯೋ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.